ಅವ್ರು ಹೆಣ ಎತ್ಬಿಡ್ತಾರೋ, ಮುಚ್ಚಿಬಿಡ್ತಾರೋ 3 ದಿವಸಕ್ಕೆ. ಇವ್ರ ಮನೆಯಲ್ಲಿ ಹೆಣ ಹೋಗೋದು.
ನೀನು ಯಾವ ಪೊಲೀಸ್ ಬರೋವರೆಗೂ ನಾನು ಹೋಗೋದಿಲ್ಲ.
ಇವ್ರ ಮನೆ ಹಾಳಾಗ ಹೋಗ, ಇವ್ರ ವಂಶ ಹೋಗ.
ಒಂಬತ್ತೇ ಹುಟ್ಟಬೇಕು ನಿಮ್ಮ ಮನೇಲಿ. ಬರ ವರ್ಷ ಅಲ್ಲ.
ಸೂಳೆ ನನ್ನ ಮಗನೇ, ಮಿಂಡ್ರು ಗುಟ್ಟು ನನ್ನ ಮಗನೇ,
ಏ ಬರ ವರ್ಷ ಅಲ್ಲ, ಒಂಬತ್ತೇ ಹುಟ್ಟಬೇಕಂತ.
ಆ ದೇವ್ರು ನೋಡಿ ನಿಮ್ ಬಾಯಲ್ಲಿ ಮಣ್ಣಾಕ, ನಿನ್ ಹೆಂಡತಿ ಮಕ್ಕಳು ಎತ್ತು ತಿನ್ನ. ಏ ಛೀ, ಹೋಗ ಒಳಗಡೆ ಮಾತಾಡ್ತಾರೆ.
ಯಪ್ಪ, ನೀನ್ ಎಷ್ಟು ಪೂಜೆ ಮಾಡಿ ಬಾಪು ಮದುವೆ ಮಾಡಿದ್ರು ನಮ್ ತರ ಒಂಬತ್ತೇ ಹುಟ್ಟುತ್ತೆ ಅವ್ರಿಗೆ ನೋಡು.
ಪೂಜೆ ಬೇರೆ ಮಾಡ್ತಾನೆ, ನನ್ನ ತುಳ್ಳಲ್ಲಿರೋದು ಪೂಜೆ ಮಾಡ್ತಾನೆ, ನನ್ನ ತುಳ್ಳಲ್ಲಿರೋದು ಪೂಜೆ ಮಾಡ್ತಾನೆ ಈ ಗಾಂಡು.
ಬರ ವರ್ಷ ಅಲ್ಲ.
ಆ ರಾಘವೇಂದ್ರ ನೋಡಿ ನಿಮ್ ಬಾಯಲ್ಲಿ ಮಣ್ಣಾಕ. ಅವನು ಹೆಣ ಎತ್ತ, ಅವನಿಗೆ ಹಾರ್ಟ್ ಅಟ್ಯಾಕ್ ಬಂದು ಎತ್ಕೊಂಡು ಹೋಗ. ಶುಭ ಕಾರ್ಯ ಮಾಡ್ತೀರಾ, ಆಂಬುಲೆನ್ಸ್ ಬಂದು ತಗೊಂಡು ಹೋಗ್ಬಿಡುತ್ತೆ. ಸೂಳೆ ನನ್ನ ಮಗನಿಗೆ. ಅವ್ರ ತಾಯಿ ಎಷ್ಟು ಜನ ಕಾಲು ಎತ್ತಿದಳೋ. ಕೈ ಬರ್ತಾನೆ ಬಾ, ನನ್ನ ತುಳ್ಳೊಳಗೆ ನಾಲ್ಕು ಹಾಕು ಬಾರೋ. ಸೂಳೆ ನನ್ನ ಮಗನೇ, ನನ್ನ ತುಳ್ಳು ನಾಕು ಬಾರೋ.
ಬೇಡಲ್ಲ ನಮ್ಗೆ, ಇಟ್ಕೊಳ್ಳೋ ನೀನು ಅದನ್ನ.
ಕೊಡಬೇಡಿ, ಕೊಡಬೇಡಿ, ಕೊಡಬೇಡಿ.
ಒಂದ್ ಸ್ವಲ್ಪ ಕೊಟ್ಬೋಣ.
ಬೇಡ ಬಿಡಿ ಸರ್.